ಎಲ್ರಿಗೂ ನಮಸ್ಕಾರ, ನಾನು ನಯನ. ಸ್ಫೋಟಕ ಬ್ಯಾಟ್ಸ್ಮನ್ ವಿರಾಟ್ ಕೊಹ್ಲಿ ಕಣ್ಣುಗಳಲ್ಲಿ ನೀರು ತುಂಬಿಕೊಂಡಿತ್ತು. ಅವರ ಪತ್ನಿ ಅನುಷ್ಕಾ ಶರ್ಮಾ ಕಣ್ಣಲ್ಲೂ ಕೂಡ ಆನಂದ ಬಾಷ್ಪ. ಕ್ಯಾಪ್ಟನ್ ಫಾಫ್ ಡುಪ್ಲೆಸಿಯು ಕೂಡ ಭಾವುಕರಾಗಿದ್ರು. ಇಡೀ ಆರ್‌ಸಿಬಿ ಆಟಗಾರರೇ ಹುಚ್ಚೆದ್ದು ಕುಣಿತಾ ಇದ್ರು. ಇಡೀ ಸ್ಟೇಡಿಯಂನಲ್ಲಿ ಸಂಭ್ರಮದ ವಾತಾವರಣ ನಿರ್ಮಾಣವಾಗಿತ್ತು. ಇದು ಕಂಡು ಬಂದಿದ್ದು ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ. ಸೋತು ಗೆದ್ದವರ ಸಂಭ್ರಮ ಅಂದ್ರೆ ಇದೇ ಅಲ್ವಾ? ಇದುವೇ ಆರ್‌ಸಿಬಿಯ ಹೊಸ ಅಧ್ಯಾಯ. ಇನ್ನೇನು ಐಪಿಎಲ್ನಲ್ಲಿ ಕಳಪೆ ಪ್ರದರ್ಶನ ನೀಡಿ ಟೂರ್ನಿಯಿಂದಲೇ ಹೊರಬಿತ್ತು ಅನ್ನುವಷ್ಟರಲ್ಲಿ ಫಿನಿಕ್ಸ್ ಪಕ್ಷಿಯಂತೆ ಮೇಲೆದ್ದು ಬಲಿಷ್ಠ ತಂಡಗಳಿಗೆ ಸೋಲಿನ ರುಚಿ ತೋರಿಸಿರೋ ತಂಡ ಅಂದ್ರೆ ಅದು ಆರ್‌ಸಿಬಿ. ಮಾರ್ಚ್ ಹದಿನೆಂಟು ಎರಡು ಸಾವಿರದ ಇಪ್ಪತ್ನಾಲ್ಕು ಐಪಿಎಲ್ನಲ್ಲಿ ರಣರೋಚಕ ಕದನಕ್ಕೆ ಸಾಕ್ಷಿಯಾದ ದಿನ. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಮತ್ತು ಚೆನ್ನೈ ಸೂಪರ್ ಕಿಂಗ್ಸ್ ನಡುವೆ ಲೀಗ್ ಹಂತದ ನಾಕೌಟ್ ಪಂದ್ಯ ನಡೆಯಿತು. ಮಳೆಯ ಕಾರಣದಿಂದಾಗಿ ಪಂದ್ಯ ರದ್ದಾಗಬಹುದೇ ಎನ್ನುವ ಆತಂಕ ಆರ್‌ಸಿಬಿ ಅಭಿಮಾನಿಗಳಲ್ಲಿ ಇತ್ತು. ಆದ್ರೆ ಅಂದು ವರುಣದೇವ ಕೂಡ ಅಬ್ಬರಿಸಲಿಲ್ಲ. ಸ್ವಲ್ಪ ಮಳೆ ಬಂದ್ರೂ ಕೂಡ ಪಂದ್ಯ ನಡೆದು ಆರ್‌ಸಿಬಿ ಗೆದ್ದು ಬೀಗಿದೆ. ಇಪ್ಪತ್ತೇಳು ರನ್ಗಳಿಂದ ಸಿಎಸ್ಕೆಯನ್ನ ಮಣಿಸಿದೆ. ಈ ಜಯದೊಂದಿಗೆ ಆರ್‌ಸಿಬಿ ನಾಲ್ಕನೇ ತಂಡವಾಗಿ ಪ್ಲೇ ಆಫ್ಗೆ ಲಗ್ಗೆ ಇಟ್ಟಿದೆ. ಈ ರೋಚಕ ಕದನ ಸಾಕಷ್ಟು ಎಮೋಷನ್ಗೆ ಕಾರಣವಾಗಿದ್ದು ಎಲ್ಲರ ಕಣ್ಣಾಲೆ ತುಂಬಿ ಬಂದಿದ್ವು. ಹಾಗಾದ್ರೆ ಆರ್‌ಸಿಬಿ ಮತ್ತು ಸಿಎಸ್ಕೆ ನಡುವಿನ ಕದನ ಹೇಗಿತ್ತು? ಸಿಎಸ್ಕೆ ಸೋಲಿಗೆ ಕಾರಣವೇನು? ಪ್ಲೇ ಆಫ್ಗೆ ತಲುಪಿದ ಬಳಿಕ ಆರ್‌ಸಿಬಿ ಮುಂದೆ ಯಾರ ಜೊತೆ ಸೆಣಸಲಿದೆ? ಆರ್‌ಸಿಬಿ ಈ ಬಾರಿ ಕಪ್ ಗೆಲ್ಲೋದಕ್ಕೆ ಸಾಧ್ಯನಾ? ಈ ಕುರಿತ ಸಂಪೂರ್ಣ ಮಾಹಿತಿಯನ್ನ ನಾವು ನಿಮ್ಗೆ ಕೊಡ್ತೀವಿ. Defending champions Chennai Super Kings ಎದುರು ಇಪ್ಪತ್ತೇಳು ರನ್ಗಳ ಭರ್ಜರಿ ಜಯ ದಾಖಲಿಸಿದ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಹದಿನೇಳನೇ ಆವೃತ್ತಿಯ ಇಂಡಿಯನ್ ಪ್ರೀಮಿಯರ್ ಲೀಗ್ ಟೂರ್ನಿಯ ಪ್ಲೇ ಆಫ್ ಹಂತಕ್ಕೆ ಅಧಿಕೃತವಾಗಿ ಕಾಲಿಟ್ಟಿದೆ. ಬೆಂಗಳೂರಿನ ಎಂ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಶನಿವಾರ ನಡೆದ ಹೈ ವೋಲ್ಟೇಜ್ ಪಂದ್ಯಕ್ಕೆ ಕೆಲ ಸಮಯ ಮಳೆ ಅಡ್ಡಿಪಡಿಸಿದ್ರೂ ಕೂಡ ಸಿಎಸ್ಕೆ ಅಭಿಮಾನಿಗಳ ನಿದ್ದೆ ಕೆಡುವಂತ ಆಟವಾಡಿದ ಆರ್‌ಸಿಬಿ ಸ್ಮರಣೀಯ ಜಯವನ್ನ ದಾಖಲಿಸಿತು. ಐಪಿಎಲ್ ಎರಡು ಸಾವಿರದ ಇಪ್ಪತ್ನಾಲ್ಕು ಟೂರ್ನಿಯಲ್ಲಿ ಸತತ ಆರು ಪಂದ್ಯ ಗೆದ್ದ ಏಕಮಾತ್ರ ತಂಡವಾಗಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಹೊರಹೊಮ್ಮಿದೆ. ಫಿನಿಕ್ಸ್ ಪಕ್ಷಿಯಂತೆ ಪುಟಿದೆದ್ದ ಆರ್‌ಸಿಬಿ ಈಗ ಅಂಕಪಟ್ಟಿಯ ನಾಲ್ಕನೇ ಸ್ಥಾನ ಪಡೆದು ಪ್ಲೇ ಆಫ್ ರೇಸ್ನಿಂದ ಚೆನ್ನೈ ಸೂಪರ್ ಕಿಂಗ್ಸ್ ತಂಡವನ್ನ ಹೊರದಬ್ಬಿದೆ. ಇದರಿಂದ ಆರ್‌ಸಿಬಿ ಪ್ಲೇಯರ್ ಮತ್ತು ಆರ್‌ಸಿಬಿ ಅಭಿಮಾನಿಗಳ ಸಂಭ್ರಮ ಮುಗಿಲು ಮುಟ್ಟಿದೆ. ಎಲ್ಲರೂ ಅನ್ಕೊಂಡಿದ್ರು ಸಿಎಸ್ಕೆ ಆರಾಮವಾಗಿ ಪ್ಲೇ ಆಫ್ ಹಂತವನ್ನ ತಲುಪುತ್ತೆ, ಆರ್‌ಸಿಬಿ ಮನೆಯ ದಾರಿ ಹಿಡಿಯುತ್ತೆ ಅಂತ. ಆದ್ರೆ ನಾಕೌಟ್ ಪಂದ್ಯದಲ್ಲಿ ಆಗಿದ್ದೇ ಬೇರೆ. ಮೊದಲು ಬ್ಯಾಟ್ ಮಾಡಿದ ಆರ್‌ಸಿಬಿ ದಾಂಡಿಗರು ಉತ್ತಮ ರನ್ ಕಲೆ ಹಾಕಿ ಸಿಎಸ್ಕೆ ಗೆಲ್ಲೋದಕ್ಕೆ ಇನ್ನೂರ ಹತ್ತೊಂಬತ್ತು ರನ್ಗಳ ಟಾರ್ಗೆಟ್ ನೀಡಿತು. ಪ್ಲೇ ಆಫ್ ಹಂತ ತಲುಪಬೇಕಾದ್ರೆ ಇನ್ನೂರ ಒಂದು ಹೊಡೆದ್ರೆ ಸಾಕಾಗಿತ್ತು. ಕ್ರಿಕೆಟ್ ಪಂಡಿತರ ಪ್ರಕಾರ ಸಿಎಸ್ಕೆ ಪ್ಲೇ ಆಫ್ ತಲುಪುತ್ತೆ ಅನ್ನೋದಾಗಿತ್ತು. ಆದ್ರೆ ಲೆಕ್ಕಾಚಾರಗಳನ್ನ ಉಲ್ಟಾ ಮಾಡಿದ್ದು ಆರ್‌ಸಿಬಿ ಆಟಗಾರರು. ಹೌದು, ಹೇಳಿಕೊಳ್ಳುವಂತ ಬೌಲಿಂಗ್ ಪಡೆಯನ್ನ ಹೊಂದಿಲ್ಲದಿದ್ರು ಕೂಡ ಆರ್‌ಸಿಬಿ ಫೀಲ್ಡಿಂಗ್ ಮಾತ್ರ ಭರ್ಜರಿಯಾಗಿತ್ತು. ಕ್ಯಾಚಸ್ ವಿನ್ the matches ಅಂತಾರೆ. ಇದು ಆರ್‌ಸಿಬಿ ಪಾಲಿಗೆ ಅಕ್ಷರಶಃ ನಿಜವಾಯಿತು. ಫಾಫ್ ಡುಪ್ಲೆಸಿ ತೆಗೆದುಕೊಂಡ ಅದ್ಭುತ ಕ್ಯಾಚ್ ನೋಡಿದ್ರೆ ವಾವ್ ಎನ್ನದೇ ಬೇರೆ ವಿಧಿ ಇಲ್ಲ.
ಬೌಂಡರಿ ಲೈನ್ ಕಡೆ ಹೋಗ್ತಾ ಇದ್ದ ಚೆಂಡನ್ನ ಒಂದೇ ಕೈನಲ್ಲಿ ಹಿಡಿಯುವ ಮೂಲಕ ಸಿಎಸ್ಕೆ ಬ್ಯಾಟ್ಸ್ಮನ್ಗೆ ಪೆವಿಲಿಯನ್ ಹಾದಿ ತೋರಿಸಿದ್ರು. ಇದೊಂದೇ ಅಲ್ಲ, ಕ್ಷೇತ್ರ ರಕ್ಷಣೆಯಲ್ಲೂ ಆರ್‌ಸಿಬಿ ಆಟಗಾರರು ಪ್ರಬುದ್ಧತೆಯನ್ನ ತೋರಿಸಿದ್ರು. ನಿಜಕ್ಕೂ ಫೀಲ್ಡಿಂಗ್ ಸಖತ್ತಾಗೇ ಇತ್ತು. ಯಾವುದೇ ರೀತಿಯ ಎಡವಟ್ಟುಗಳನ್ನ ಆರ್‌ಸಿಬಿ ಆಟಗಾರರು ಅಂದು ಮಾಡಿಕೊಳ್ಳಿಲ್ಲ. ಇದುವೇ ಪಂದ್ಯ ಗೆಲ್ಲೋದಕ್ಕೆ ಕಾರಣವಾಯಿತು. ಇನ್ನು ಸಿಎಸ್ಕೆ ಮೊದಲ ಎಸೆತದಲ್ಲೇ ನಾಯಕ ಋತುರಾಜ್ ಗಾಯಕ್ವಾಡ್ ಔಟ್ ಆದ್ರು. ಇದು ಚೆನ್ನೈಗೆ ಆಘಾತ ನೀಡ್ತು ಅಂದ್ರೆ ತಪ್ಪಾಗೋದಿಲ್ಲ. ನಂತರ ಡೇವಿಡ್ ಮಿಚೆಲ್ ಮತ್ತು ರಚಿನ್ ರವೀಂದ್ರ ಉತ್ತಮ ಆರಂಭ ನೀಡೋದಕ್ಕೆ ಪ್ರಯತ್ನಿಸ್ತಾ ಇದ್ದಾಗ ತಂಡ ಹತ್ತೊಂಬತ್ತು ರನ್ ಗಳಿಸ್ತಾ ಇದ್ದಂತೆ ದಯಾಳ್ ಮಿಚೆಲ್ ವಿಕೆಟ್ ಅನ್ನ ಕಿತ್ರು. ನಂತರ ಅಂಕಣಕ್ಕೆ ಬಂದ ಅಜಿಂಕ್ಯ ರಹಾನೆ ಮತ್ತು ರಚಿನ್ ರವೀಂದ್ರ ನಡುವೆ ಉತ್ತಮ ಪಾರ್ಟ್ನರ್ಶಿಪ್ ಬಿಲ್ಡ್ ಆಯಿತು. ಇವರಿಬ್ಬರ ಜೊತೆಯಾಟದಲ್ಲಿ ಸಿಎಸ್ಕೆ ಪವರ್ ಪ್ಲೇನಲ್ಲಿ ಐವತ್ತೆಂಟು ರನ್ಗೆ ಎರಡು ವಿಕೆಟ್ ಕಳೆದುಕೊಳ್ತು. ಇನ್ನು ಹತ್ತನೇ ಓವರ್ನ ಮೊದಲ ಎಸೆತದಲ್ಲೇ ಅಜಿಂಕ್ಯ ರಹಾನೆ ಕ್ಯಾಚ್ ನೀಡಿ ಫರ್ಗೂಸನ್ಗೆ ಔಟ್ ಆದ್ರು. ಅಜಿಂಕ್ಯ ಮತ್ತು ರಚಿನ್ ಇಬ್ಬರ ಪಾರ್ಟ್ನರ್ಶಿಪ್ ನಲ್ಲಿ ಅರವತ್ತಾರು ಜೊತೆಯಾಟವನ್ನ ಆಡಿದ್ರು. ಆದ್ರೆ ನಂತರ ಬಂದ ಶಿವಂ ದುಬೆ ಮೇಲೆ ಸಿಕ್ಕಾಪಟ್ಟೆ ನಿರೀಕ್ಷೆ ಇಟ್ಕೊಂಡಿದ್ರು. ದುಬೆಯಿಂದ ಹೇಳಿಕೊಳ್ಳುವಂತ ಆಟ ಮಾತ್ರ ಆ ಪಂದ್ಯದಲ್ಲಿ ಬರ್ಲೇ ಇಲ್ಲ. ಇದರ ನಡುವೆ ರಚಿನ್ ರವೀಂದ್ರ ಮೂವತ್ತೇಳು ಬಾಲ್ಗೆ ಅರವತ್ತೊಂದು ರನ್ ಹೊಡೆದು ಔಟ್ ಆದ್ರೆ ದುಬೆ ಹದಿನೈದು ಎಸೆತದಲ್ಲಿ ಏಳು ರನ್ ನೀಡಿ ವಿಕೆಟ್ ಒಪ್ಪಿಸಿದ್ರು. ನಂತರ ಮಹೇಂದ್ರ ಸಿಂಗ್ ಧೋನಿ ಏಳನೇ ಕ್ರಮಾಂಕದಲ್ಲಿ ಮೈದಾನಕ್ಕೆ ಬ್ಯಾಟ್ ಹಿಡಿದು ಬಂದ್ರು. ಧೋನಿ ಮೈದಾನಕ್ಕೆ ಬರ್ತಾ ಇದ್ದಂತೆ ಸಿಎಸ್ಕೆ ಅಭಿಮಾನಿಗಳಲ್ಲಿ ಒಂದು ರೀತಿಯ ಧೈರ್ಯ ಇತ್ತು. ಯಾಕಂದ್ರೆ ಎಂಎಸ್ಡಿ ಬೆಸ್ಟ್ ಫಿನಿಶರ್. ಆಗ್ಲೇ ಮೈದಾನದಲ್ಲಿ ಇದ್ದ ರವೀಂದ್ರ ಜಡೇಜಾ ಮತ್ತು ನಂತರ ಬಂದ ಎಂಎಸ್ಡಿ ನಡುವೆ ಪಾರ್ಟ್ನರ್ಶಿಪ್ ಬಿಲ್ಡ್ ಆಯ್ತು. ಕೊನೆ ಓವರ್ನಲ್ಲಿ ಹದಿನೇಳು ರನ್ಗಳು ಬೇಕಾಗಿತ್ತು. ಈ ಸಂದರ್ಭದಲ್ಲಿ ಯಶ್ ದಯಾಳ್ ಬೌಲಿಂಗ್ ಮಾಡೋದಕ್ಕೆ ಹೇಳಿದ್ರು. ಮೊದಲು ಬಾಲ್ ಹಾಕಿದಾಗ ಅದನ್ನ ಧೋನಿ ಸಿಕ್ಸರ್ ಬಾರಿಸಿದ್ರು. ಆ ಬಾಲ್ ಸ್ಟೇಡಿಯಂನಿಂದ ಹೊರಗೆ ಹೋಯ್ತು. ಬರೋಬ್ಬರಿ ನೂರ ಹತ್ತು ಮೀಟರ್ ಸಿಕ್ಸರ್ ಅದಾಗಿತ್ತು. ಆರ್‌ಸಿಬಿ ಅಭಿಮಾನಿಗಳ ಮೊಗದಲ್ಲಿದ್ದ ನಗು ಮಾಯವಾಗಿತ್ತು ಆ ಕ್ಷಣದಲ್ಲಿ. ಈ ಬಾರಿಯೂ ಮನೆ ದಾರಿ ಹಿಡಿಯೋದು ಖಚಿತಾನ ಅಂತ ಎಲ್ರೂ ಅಂದ್ಕೊಂಡಿದ್ರು. ಯಾಕಂದ್ರೆ ಧೋನಿ ಇರೋವರೆಗೂ ಆರ್ಸಿಬಿಗೆ ಗೆಲುವು ಕಬ್ಬಿಣದ ಕಡಲೆಯಾಗಿತ್ತು. ಇನ್ನೇನು ಎರಡು ಬಾಲ್ನಲ್ಲಿ ಎಂಎಸ್ಡಿ ಮ್ಯಾಚ್ ಫಿನಿಶ್ ಮಾಡ್ತಾರೆ ಅನ್ನುವಾಗ್ಲೇ ಯಶ್ ದಯಾಳ್ ಹಾಕಿದ್ದ ಸ್ಲೋ ಬಾಲ್ ಸೀದಾ ಫೀಲ್ಡರ್ ಕೈ ಸೇರ್ತು. ಬೆಸ್ಟ್ ಫಿನಿಶರ್ ಅಲ್ಲಿ ಔಟ್ ಆಗಿದ್ರು. ಧೋನಿ ಔಟ್ ಆಗ್ತಾ ಇದ್ದಂತೆ ಆರ್‌ಸಿಬಿ ಅಭಿಮಾನಿಗಳ ಸಂಭ್ರಮ ಡಬಲ್ ಆಯ್ತು. ಈ ಪಂದ್ಯಕ್ಕೂ ಜೀವ ಬಂತು. ಆಗ ನಾಲ್ಕು ಬಾಲ್ನಲ್ಲಿ ಹನ್ನೊಂದು ರನ್ ಬೇಕಾಗಿತ್ತು. ಇದು ಪ್ಲೇ ಆಫ್ಗೆ ಹೋಗೋದಕ್ಕೆ ಮಾತ್ರ. ಆದ್ರೆ ಯಶ್ ದಯಾಳ್ ಉತ್ತಮವಾಗಿ ಬಾಲ್ ಮಾಡಿ ಸ್ಲೋ ಬಾಲ್ಗಳನ್ನೇ outside of the stump ಹಾಕಿದ್ರು. ಬ್ಯಾಟ್ಸ್ಮನ್ಗೆ ಹೊಡೆಯೋದಕ್ಕೆ ತೀರಾ ಕಷ್ಟವಾಗಿತ್ತು. ನಿಮ್ಗೆ ಗೊತ್ತಿದ್ಯೋ ಇಲ್ವೋ, ಕಳೆದ ಬಾರಿ ಐಪಿಎಲ್ ಫೈನಲ್ ಪಂದ್ಯದಲ್ಲೂ ಎರಡು ಬಾಲ್ಗೆ ಹತ್ತು ರನ್ ಬೇಕಾಗಿತ್ತು. ಆಗ್ಲೂ ರವೀಂದ್ರ ಜಡೇಜಾ ಕ್ರೀಸ್ನಲ್ಲಿ ಇದ್ರು. ಸದ್ಯ ಅದೇ ಪರಿಸ್ಥಿತಿ ಬೆಂಗಳೂರಿನಲ್ಲೂ ನಿರ್ಮಾಣವಾಗಿತ್ತು. ಅಲ್ಲಿ ಸಿಎಸ್ಕೆ ಚಾಂಪಿಯನ್ ಆಗಿತ್ತು. ಆದ್ರೆ ಬೆಂಗಳೂರಿನ ಪಂದ್ಯದಲ್ಲಿ ಸ್ಲೋ ಬಾಲ್ ಹಾಕಿದ್ರಿಂದ ಬ್ಯಾಟ್ಸ್ಮನ್ ಹೊಡೆಯೋದಕ್ಕೆ ಆಗ್ಲೇ ಇಲ್ಲ. ಹಾಗಾಗಿ ಬೆಂಗಳೂರು ತಂಡ ಪ್ಲೇ ಆಫ್ಗೆ ಎಂಟ್ರಿ ಕೊಡ್ತು.
ನಿರ್ಣಾಯಕ ಪಂದ್ಯದಲ್ಲಿ ಸಿಎಸ್‌ಕೆ ಮಾಡಿದ ತಪ್ಪುಗಳೇ ಅದಕ್ಕೆ ಮುಳುವಾದ್ರು ಅಂದ್ರೆ ತಪ್ಪಾಗೋದಿಲ್ಲ. ಬೌಲಿಂಗ್ ಮಾಡೋ ವೇಳೆ ಕ್ಯಾಚ್ ಕೈ ಚೆಲ್ಲಿದ್ದು, ರಚಿನ್ ರವೀಂದ್ರ ಅವರ ಅನಾವಶ್ಯಕ ರನ್ಔಟ್, ದುಬೆಯ ಕಳಪೆ ಬ್ಯಾಟಿಂಗ್ ಸಿಎಸ್‌ಕೆ ಪಾಲಿಗೆ ಮುಳುವಾದ್ವು. ಆರ್‌ಸಿಬಿ ಗೆಲುವಿಗೆ ಇದೇ ಸಹಕಾರಿಯಾದ್ವು ಅಂದ್ರೂ ತಪ್ಪಾಗೋದಿಲ್ಲ. ಅದು ಅಲ್ಲದೆ ಸಿಎಸ್‌ಕೆಯಲ್ಲಿ ಅತ್ಯುತ್ತಮ ಬೌಲರ್ಗಳು ಇಲ್ಲದೆ ಇರುವುದು ತಂಡದ ಸೋಲಿಗೆ ಕಾರಣವಾಯಿತು. ಮತೀಶ್ ಪತಿರಾಣ, ಮುಸ್ತಾಫಿಜರ್ ರೆಹಮಾನ್ ಅಂತ ಆಟಗಾರರು ಅರ್ಧದಲ್ಲಿಯೇ ತಂಡ ತೊರೆದಿದ್ರು. ವೇಗಿ ದೀಪಕ್ ಚಹರ್ ಗಾಯಗೊಂಡ್ರು. ಇದರಿಂದ ಸಿಎಸ್‌ಕೆ ಬೌಲಿಂಗ್ ವೈಫಲ್ಯವನ್ನ ಅನುಭವಿಸ್ತಾ ಇತ್ತು. ಆರ್‌ಸಿಬಿ ಪ್ಲೇ ಆಫ್ ಹಂತ ತಲುಪಿ ಆಯ್ತು. ಮುಂದೇನು? ಲೀಗ್ ಹಂತ ಮುಕ್ತಾಯವಾದ ಬಳಿಕ ಕ್ವಾಲಿಫೈಯರ್ ಪಂದ್ಯಗಳು ನಡೆಯಲಿವೆ. ಸದ್ಯ ಪಾಯಿಂಟ್ ಟೇಬಲ್ನಲ್ಲಿ ಮೊದಲ ಸ್ಥಾನದಲ್ಲಿ ಕೋಲ್ಕತ್ತಾ ನೈಟ್ ರೈಡರ್ಸ್ ಇದ್ರೆ ಎರಡನೇ ಸ್ಥಾನದಲ್ಲಿ ಸನ್ ರೈಸರ್ಸ್ ಹೈದರಾಬಾದ್ ತಂಡ ಇದೆ. ಇನ್ನು ಮೂರನೇ ಸ್ಥಾನದಲ್ಲಿ ರಾಜಸ್ಥಾನ್ ರಾಯಲ್ಸ್ ಇದ್ರೆ ನಾಲ್ಕನೇ ಸ್ಥಾನದಲ್ಲಿ ಆರ್‌ಸಿಬಿ ಇದೆ. ಕ್ವಾಲಿಫೈಯರ್ ಒಂದರಲ್ಲಿ ಅಗ್ರ ಸ್ಥಾನದಲ್ಲಿರುವ ಕೆಕೆಆರ್ ಮತ್ತು ಸನ್ರೈಸರ್ಸ್ ಹೈದರಾಬಾದ್ ತಂಡದ ನಡುವೆ ಪಂದ್ಯ ನಡೆಯಲಿದೆ. ಈ ಪಂದ್ಯ ಮೇ ಇಪ್ಪತ್ತೊಂದರಂದು ರಾತ್ರಿ ಏಳು ಮೂವತ್ತಕ್ಕೆ ನಡೆಯಲಿದೆ. ಇನ್ನು ಇದಾದ ಬಳಿಕ ಮೇ ಇಪ್ಪತ್ತೆರಡರಂದು ಎಲಿಮಿನೇಟರ್ ಪಂದ್ಯ ನಡೆಯಲಿದೆ. ಇದರಲ್ಲಿ ರಾಜಸ್ಥಾನ್ ರಾಯಲ್ಸ್ ಮತ್ತು ಆರ್‌ಸಿಬಿ ಸೆಣಸಲಿದೆ. ಈ ಪಂದ್ಯ ಅಹಮದಾಬಾದ್ನ ನರೇಂದ್ರ ಮೋದಿ ಕ್ರೀಡಾಂಗಣದಲ್ಲಿ ನಡೆಯಲಿದೆ. ಇಲ್ಲಿ ಗೆದ್ರೆ ಆರ್ಸಿಬಿಯ ಮುಂದಿನ ಪಯಣ ಸಾಗಲಿದೆ. ಒಂದ್ ವೇಳೆ ಸೋತ್ರೆ ಮನೆಗೆ ಹೋಗ್ಬೇಕಾಗುತ್ತೆ. ಇದರಲ್ಲಿ ಗೆದ್ದ ತಂಡ ಮೇ ಇಪ್ಪತ್ನಾಲ್ಕರಂದು ಕ್ವಾಲಿಫೈಯರ್ ಒಂದರಲ್ಲಿ ಸೋತ ತಂಡದೊಂದಿಗೆ ಕ್ವಾಲಿಫೈಯರ್ ಟೂ ಪಂದ್ಯವನ್ನ ಆಡಲಿದೆ. ಅಲ್ಲಿ ಗೆದ್ದವರು ಫೈನಲ್ಗೆ ಎಂಟ್ರಿ ಕೊಡಲಿದ್ದಾರೆ. ಫೈನಲ್ ಮೇ ಇಪ್ಪತ್ತಾರರಂದು ಚೆನ್ನೈನ ಎಂಎ ಚಿದಂಬರಂ ಸ್ಟೇಡಿಯಂನಲ್ಲಿ ನಡೆಯಲಿದೆ. ಒಟ್ನಲ್ಲಿ ಈ ಬಾರಿಯ ಐಪಿಎಲ್ ರೋಚಕತೆಗೆ ಕಾರಣವಾಗಿದ್ದು ಮುಕ್ತಾಯದ ಹಂತಕ್ಕೆ ಬಂದು ನಿಂತಿದೆ. ಪಾಯಿಂಟ್ ಟೇಬಲ್ನಲ್ಲಿ ಕೊನೆಯ ಸ್ಥಾನದಲ್ಲಿ ಇದ್ದ ಆರ್‌ಸಿಬಿ ಪ್ಲೇ ಆಫ್ ಹಂತಕ್ಕೆ ತಲುಪಿದ್ದು ನಿಜಕ್ಕೂ ಕೂಡ ಅಭಿಮಾನಿಗಳಲ್ಲಿ ಸಂತಸಕ್ಕೆ ಕಾರಣವಾಗಿದೆ. ಆದ್ರೆ ಆರ್ಸಿಬಿಯಲ್ಲೂ ಬೌಲಿಂಗ್ ಲೈನ್ನಲ್ಲಿ ಸಾಕಷ್ಟು ಕೊರತೆಗಳಿದ್ದು ಅವುಗಳನ್ನೆಲ್ಲ ಸರಿಪಡಿಸಿಕೊಂಡು ಮುಂದಿನ ಪಂದ್ಯಗಳಲ್ಲಿ ಉತ್ತಮವಾಗಿ ಪ್ರದರ್ಶನ ನೀಡಿದ್ರೆ ಕಪ್ ಗೆಲ್ಲುವ ಸಾಧ್ಯತೆ ಇದೆ. ಏನಾದ್ರೂ ಪಾಯಿಂಟ್ ಟೇಬಲ್ನಲ್ಲಿ ಲಾಸ್ಟ್ ನಿಂದ ಫಸ್ಟ್ ಆಗಿದ್ದವರು ಪುಟಿದೆದ್ದು ಪ್ಲೇ ಆಫ್ಗೆ ಎಂಟ್ರಿ ಕೊಟ್ಟಿದ್ದಾರೆ. ಮುಂದಿನ ಪಂದ್ಯದಲ್ಲೂ ಉತ್ತಮ ಪ್ರದರ್ಶನ ನೀಡಿದ್ರೆ ಆರ್‌ಸಿಬಿ ಮತ್ತೊಂದು ಪಂದ್ಯ ಆಡಬೇಕಾಗುತ್ತೆ. ಅಲ್ಲೂ ಗೆದ್ರೆ ಫೈನಲ್ಗೆ ಲಗ್ಗೆ ಇಡ್ಬೋದು. ಒಂದ್ ವೇಳೆ ಫೈನಲ್ ನಲ್ಲಿ ಗೆದ್ರೆ ಹಿಸ್ಟ್ರಿ ನಿರ್ಮಾಣವಾಗೋದಂತೂ ಖಚಿತ. ಅದೇನೇ ಇರ್ಲಿ, ಆರ್‌ಸಿಬಿ ಆಟಗಾರರು ಉತ್ತಮ ಪ್ರದರ್ಶನವನ್ನ ನೀಡ್ಲಿ, ಕಪ್ ಗೆಲ್ಲಲಿ ಅಂತ ಆಲ್ the best ಹೇಳೋಣ.